ನಮಸ್ತೆ, ಯಜಮಾನ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅನಿತಾ ಮಿಥುನ್ ಮತ್ತು ಪಲ್ಲವಿಗೆ ಡಿವೋರ್ಸ್ ಕೊಡ್ಸೋಕೆ ಅಂತ ಅಂದ್ಬಿಟ್ಟು ಡಿವೋರ್ಸ್ ಪೇಪರ್ನ ಮಿಥುನ್ ಕೈಗೆ ತಂದುಕೊಟ್ಟು, ಅಣ್ಣ ಇದು ಡಿವೋರ್ಸ್ ಪೇಪರ್, ಇದಕ್ಕೆ ಸೈನ್ ಮಾಡು ಅಂತ ಹೇಳ್ತಾಳೆ. ಮಿಥುನ್, ಅಷ್ಟಕ್ಕೂ ನಾನು ಯಾಕೆ ಸೈನ್ ಮಾಡಬೇಕು, ಇದು ಯಾರ ಡಿವೋರ್ಸ್ ಪೇಪರ್ ಅಂತ ಕೇಳಿದ್ದಕ್ಕೆ, ಅಣ್ಣ ನಿಂದು ಮತ್ತು ಪಲ್ಲವಿದು ಡಿವೋರ್ಸ್ ಆಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಪೇಪರ್ಸ್, ನಾನೇ ಖುದ್ದಾಗಿ ಹೋಗಿ ಲಾಯರ್ ಹತ್ರ ಈ ಡಿವೋರ್ಸ್ ಪೇಪರ್ನ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ, ನೀನು ಇದಕ್ಕೆ ಸೈನ್ ಮಾಡು ಅಷ್ಟೇ ಅಂತ ಹೇಳಿದ್ಕೆ, ಏನನ್ನಿ ಸಡನ್ನಾಗಿ ಈ ಥರ ಹೇಳ್ತಾ ಇದೀಯಾ ಅಂತ ಅಂದಿದ್ದಕ್ಕೆ ಅನಿತಾ, ಹೌದಣ್ಣ ನಾನು ಆಟ ಆಡೋಕೆ ಶುರು ಮಾಡಿದ್ರೆ ಅಲ್ಲಿ ಉಸಿರಾಡೋದಕ್ಕೂ ಆಗಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೆ ತಾನೇ ನಿನಗೆ ಅಂತ ಹೇಳಿದ್ದಕ್ಕೆ, ಅಲ್ಲ ನೀನು ನೀನು ಸಡನ್ನಾಗಿ ಈ ಥರ ಹೇಳಿದ್ರೆ ಅಂತ ಹೇಳಿದ್ದಕ್ಕೆ, ಅಣ್ಣ ಇದು ನಿನ್ನ ಮದುವೆ ಟೈಮಲ್ಲೇ ಆಗಿದ್ದ ವಿಷಯ, ಇದ್ರ ಬಗ್ಗೆ ಡಿಸ್ಕಷನ್ ಬೇಡ, ನಾನು ಹೇಳ್ದಷ್ಟು ಮಾಡು ಅಷ್ಟೇ, ನಾನೇ ಖುದ್ದಾಗಿ ಹೋಗಿ ಲಾಯರ್ ಹತ್ರ ಪೇಪರ್ಸ್ನ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ, ನಾನು ರಾಘು ಹೆಂಡತಿಯಾಗಿ ಆ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂತ ಅಂದಮೇಲೆ ಪಲ್ಲವಿ ಈ ಮನೆ ಸೊಸೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ನೀನು ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಡ್ತಾ ಇದೀಯಾ ಅಷ್ಟೇ ಅಂತ ಹೇಳಿದ್ದಕ್ಕೆ ಅವರಮ್ಮ ಅಲ್ಲಮ್ಮ ಅನಿತಾ ಅಂತ ಹೇಳೋಕೆ ಹೋಗ್ತಾಳೆ. ಅದಕ್ಕೆ ಅಮ್ಮ ನೀನು ಈ ವಿಷಯದಲ್ಲಿ ತಲೆ ಹಾಕಬೇಡ, ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡಿ ಇಟ್ಟಿರು, ನಾನು ಬೆಳಗ್ಗೆ ಬಂದು ಇದನ್ನು ಕಲೆಕ್ಟ್ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ರೂಮ್ನಲ್ಲಿ ಬೆಡ್ನ ರೆಡಿ ಮಾಡ್ಕೊತಾ ಇರ್ತಾಳೆ. ಅಷ್ಟರೊಳಗಡೆ ರಾಘು ಅಲ್ಲಿಗೆ ಬಂದು ಎಕ್ಸ್ಕ್ಯೂಸ್ ಮೀ ಮೇಡಮ್ ಅಂತ ಕೇಳ್ತಾನೆ. ಅದಕ್ಕೆ ಹಾಂ ರಾಘು ಅಂತ ಕೇಳಿದ್ದಕ್ಕೆ, ಮೇಡಮ್ ನಾನು ಒಳಗಡೆ ಬರ್ಬೋದಾ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ಯಾಕೆ ರಾಘು ಆ ಥರ ಕೇಳ್ತಾ ಇದೀಯಾ, ನಿನ್ನ ರೂಮ್ಗೆ ಬರೋದಕ್ಕೆ ಪರ್ಮಿಷನ್ ಕೇಳಬೇಕಾ, ಬಾ ಒಳಗಡೆ ಅಂತ ಕರೀತಾಳೆ. ಆವಾಗ ಒಳಗಡೆ ಬಂದು, ಯಾಕೆ ರಾಘು ದಿಂಬು ಬೆಡ್ಶೀಟ್ ಎಲ್ಲ ತೊಗೊಂಡು ಬಂದಿದ್ದೀಯಾ, ನನ್ನ ಹತ್ರನೇ ಇದೆಯಲ್ಲ ಅಂತ ಕೇಳಿದ್ದಕ್ಕೆ, ಇದು ನಿಮಗಲ್ಲ ಮೇಡಮ್ ನನಗೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ನಾನು ನಿನ್ಗ ಯಾಕೆ ಅಂತ ಹೇಳಿದ್ದಕ್ಕೆ, ಅದು ಮೇಡಮ್ ನೀವು ಹೆದರ್ಕೊಂತೀರಲ್ಲ ಒಬ್ಬರೇ ಮಲ್ಕೊಳ್ಳೋದಕ್ಕೆ, ಅದಕ್ಕೆ ನಾನಿವತ್ತು ನಿಮ್ಮ ಜೊತೆ ಮಲ್ಕೊಳ್ಳೋಣ ಅಂತ ಬಂದೆ ಅಂತ ರಾಘು ಹೇಳ್ತಾನೆ. ಅದಕ್ಕೆ ನಿಜ ಹೇಳ್ತಾ ಇದೀಯಾ ರಾಘು, ನನ್ನ ಜೊತೆ ನೀನು ಮಲ್ಕೊತೀಯಾ ಯಾಕೆ ಅಂತ ಕೇಳಿದ್ದಕ್ಕೆ, ಅಲ್ಲ ಮೇಡಮ್ ಬೇಡ ಅಂದರೆ ಹೇಳಿ ನಾನು ಹೊರಟೋಗ್ತೀನಿ ಅಂತ ಹೇಳಿದ್ದಕ್ಕೆ, ಅಲ್ಲ ರಾಘು ಇಷ್ಟು ದಿನ ಮನೆಯವರು ಹಾಗಂತಾರೆ ಹೀಗಂತಾರೆ ಅಂತ ಹೇಳ್ತಿದ್ಯಲ್ಲ ಅದಕ್ಕೆ ಕೇಳಿದೆ ಅಂತ ಹೇಳಿದ್ದಕ್ಕೆ, ಅಯ್ಯೋ ನನ್ನ ಹೆಂಡತಿ ಜೊತೆ ನಾನು ಮಲ್ಕೊಳ್ಳೋದಕ್ಕೆ ಯಾರು ಪರ್ಮಿಷನ್ ಬೇಕು, ನನ್ನ ಹೆಂಡತಿ ಜೊತೆ ನಾನು ಮಲ್ಕೊಂಡ್ರೆ ನಿಮ್ಗೇನು ಪ್ರಾಬ್ಲಮ್ ಅಂತ ಕೇಳ್ತೀನಿ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಝಾನ್ಸಿ ಖುಷಿಯಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀರಾ ಯಜಮಾನ್ರೆ, ನಾನು ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೆ, ನಿನ್ನನ್ನು ನಾನು ನೋಡಿದ್ರೆ ಇವಾಗ ತಪ್ಕೊಬಿಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ ತಪ್ಕೊಳಕ್ ಹೋಗ್ಬಿಟ್ಟು, ಅಯ್ಯೋ ಬೇಡ ಬೇಡ, ಅದಾದ್ಮೇಲೆ ನೀನು ಮನ್ಸನ್ನ ಚೇಂಜ್ ಮಾಡ್ಕೊಂಡು ಇಲ್ಲಿಂದ ಹೋಗ್ತೀನಿ ಅಂತ ಹೋಗ್ಬಿಟ್ರೆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೆ ಯಜಮಾನ್ರೆ ಅಂತ ಅಂದ್ಬಿಟ್ಟು ಝಾನ್ಸಿ ಹೇಳ್ತಾಳೆ. ಅದಕ್ಕೆ ಇನ್ನ ಕಾಯೋದೆಲ್ಲ ಇವತ್ತಿಗೆನೆ ಬಂದ್ ನಾನು ನಿಮ್ಮ ಜೊತೆಗೇನೆ ಮಲ್ಕೊಂತೀನಿ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಅದಕ್ಕೆ ಝಾನ್ಸಿ, ಹೌದಾ ಯಜಮಾನ್ರೆ, ಅಯ್ಯೋ thank you so much Raghu, thank you so much, ಆದರೆ ಕಾಟ್ ತುಂಬ ಚಿಕ್ಕದಾಗಿದೆಯಲ್ಲ ಅಂತ ಕೇಳಿದ್ದಕ್ಕೆ, ಅಯ್ಯೋ ಕಾಟ್ ಚಿಕ್ಕದಾದ್ರೇನಂತೆ, ನಮ್ಮ ಪ್ರೀತಿ ತುಂಬ ವಿಶಾಲವಾದ್ದು, ಬನ್ನಿ ಇಲ್ಲೇ ಮಲ್ಕೊಳ್ಳೋಣ ಅಂತ ರಾಘು ಹೇಳ್ತಾನೆ. ಅದೇ ಕಾಟ್ ಮೇಲೆ ಇಬ್ರು ಮಲ್ಕೊಂತಾರೆ. ಅದಾದಮೇಲೆ ಝಾನ್ಸಿ, ಯಜಮಾನ್ರೆ ನಾನು ನಿಮ್ಮ ಮೇಲೆ ಕೈ ಹಾಕೋಬೋದಾ ಅಂತ ಕೇಳಿದ್ದಕ್ಕೆ, ಅಯ್ಯೋ ನಾನೇ ನಿಮ್ಗೆ ಸ್ವಂತ ಅಂದಮೇಲೆ ಕೈ ಹಾಕೋಬಾರ್ದಾ, ಹಾಕೊಳ್ರಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಯಜಮಾನ್ರೆ ಕಾಲು ಹಾಕೋಬೋದಾ ಅಂತ ಕೇಳ್ತಾಳೆ. ಅಯ್ಯೋ ನಾನೇ ನಿಮಗೆ ಸ್ವಂತ ಅಂದಮೇಲೆ ಕಾಲು ಹಾಕೊಳ್ತಾನೆ ಇರ್ತೀರಾ, ನಾನೇ ನೀವು ಹೇಗೆ ಬೇಕಾದರೂ ಇರ್ಬೋದು ನನ್ನ ಜೊತೆ, ನಾನು ನಿಮ್ಮ ಗಂಡ ರೀ ಅಂತ ಅಂದ್ಬಿಟ್ಟು ಹೇಳ್ತಾನೆ.
ಆದ್ರೂ ಝಾನ್ಸಿ, ಅಲ್ಲ ಯಜಮಾನ್ರೆ, ಇಷ್ಟು ದಿನ ಇಲ್ಲದೆ ಇದ್ದಿದ್ದು ಬದಲಾವಣೆ ಸಡನ್ನಾಗಿ ಏನು ಇದು ಬದಲಾವಣೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಇದು ಸಡನ್ನಾಗಿ ಬದಲಾವಣೆ ಆಗಿರೋದಲ್ಲ ರೀ, ನಾನು ನಿಮ್ಮನ್ನು ಮದುವೆ ಆದಾಗಿಂದ ನನ್ನ ಮನಸ್ಸಲ್ಲಿ ಇದ್ದ ಭಾವನೆಗಳು, ಆದರೆ ನಮ್ಮನೆಯವರ ಇದ್ದಿದ್ದ ಇದಕ್ಕೆ ಕಟ್ಟುಪಾಡಿಗೆ, ಅವ್ರ ಜೊತೆ ಅವ್ರ ಮೇಲಿದ್ದಿದ್ದ ಪ್ರೀತಿಗೆ, ನೀವು ನನ್ನ ಜೊತೆ ನಡ್ಕೊಂಡಿದ್ದಿದ್ದ ರೀತಿಗೆ ನಾನು ನಿಮ್ಮ ಜೊತೆ ನ ಆ ಥರ ಇರೋಕ್ಕಾಗಲಿಲ್ಲ. I am so sorry, ನಾನು ನಿಮಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ಅಂತ ರಾಘು ಹೇಳ್ತಾನೆ. ಅದಕ್ಕೆ ಝಾನ್ಸಿ, it's okay ಯಜಮಾನ್ರೆ, ನನಗೆ ನಿಮ್ಮ ಸಿಚುವೇಶನ್ ಅರ್ಥ ಆಗುತ್ತೆ, I love you ಯಜಮಾನ್ರೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ರಾಘು ಕೂಡ I love you ಹೆಂಡ್ತಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಹೇಳಿ ಸರಿ ಆಯಿತು ಅಂತ ಮಲ್ಕೊಳ್ಳೋಣ ಅಂತ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಳ್ಳೋ ಅಷ್ಟರೊಳಗಡೆ ಅದು ಕನಸಾಗಿರುತ್ತೆ. ಒಂದೇ ಸಲ ತಟ್ ಅಂತ ರಾಘು ಎದ್ದು ಕೂತ್ಕೊಬಿಡ್ತಾನೆ. ಅಯ್ಯೋ ಇದು ಕನಸ, ಅಯ್ಯೋ ಏನಾಗ್ತಾ ಇದೆ ನನಗೆ, ನನಗೆ ಯಾಕೆ ಈ ಥರ ಕನಸು ಬೀಳ್ತಾ ಇದೆ ಅಂದರೆ ಅಂತ ಒಬ್ಬನೇ ಯೋಚನೆ ಮಾಡ್ತಾ ಕೂತಿರ್ತಾನೆ. ಪಲ್ಲವಿಗೆ ಫೋನ್ ಮಾಡ್ತಾನೆ. ಪಲ್ಲವಿ, ಹಾ ಮಿತು ಹೇಳು ಮಿತು, ಏನಾಯ್ತು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಮಿತು, ನಾವು ಅನ್ಕೊಂಡಂಗಿಲ್ಲ, ಸಿಚುವೇಶನ್ನು ನಮ್ಮ ಕೈ ಮೀರಿ ಹೋಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಏನಾಯ್ತು ಮಿತು, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು ಅಂತ ಕೇಳಿದ್ದಕ್ಕೆ ಆ ಝಾನ್ಸಿ ಮನೆಗೆ ಬಂದು ಮತ್ತೆ ಸೇರ್ಕೊಂಡಿರೋದ್ರಿಂದ ನಾನು ನೀನು ದೂರ ಇರೋ ಹಾಗಾಗಿದೆ, ನಾನು ನೀನು ದೂರ ಆಗೋ ಹಾಗಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಪಲ್ಲವಿ, ಏನಾಯಿತು ಮಿತ್ತು, ಸರಿಯಾಗಿ ಹೇಳು, ನನಗೇನೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಅನಿತಂಗೆ ಎಲ್ಲ ವಿಷಯನೂ ಗೊತ್ತಾಗಿ ಹೋಗಿದೆ, ಅವಳು ಇವಾಗ ನಮ್ಮಿಬ್ರಿಗೂ ಡಿವೋರ್ಸ್ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಿಂತಿದ್ದಾಳೆ ಅಂತ ಹೇಳಿದ್ದಕ್ಕೆ ಪಲ್ಲವಿ ಶಾಕ್ ಆಗಿ, ಏನು ಹೇಳ್ತಾ ಇದೀಯ ಮಿಥುನ್, ಅವಳು ಯಾಕೆ ನಮಗೆ ಡಿವೋರ್ಸ್ ಕೊಡಿಸ್ತಾಳೆ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಅವಳಿಗೆ ಎಲ್ಲ ವಿಷಯನೂ ಝಾನ್ಸಿ ಮತ್ತೆ ಮನೆಗೆ ಬಂದಿದ್ದಾಳೆ ಅನ್ನೋ ವಿಷಯ ಅವಳಿಗೆ ಗೊತ್ತಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಅಲ್ಲ ಮಿಥುನ್, ನೀನು ಯಾಕೆ ಅದನ್ನು ಅನಿತಾಗೆ ಹೇಳಕ್ಕೆ ಹೋದೆ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಹೇಳಿಲ್ಲ, ಅವಳಿಗೇನೆ ಅನುಮಾನ ಬಂದು ಬಂದು ಕೇಳಿದ್ಲು, ಅಣ್ಣ ಇವಾಗಲೂ ನೀ ಯಾಕೆ ಸತ್ಯ ಮುಚ್ಚಿಡ್ತಾ ಇದೆಯಾ, ಕರೆಕ್ಟಾಗಿ ಹೇಳು, ಆ ಝಾನ್ಸಿ ಮನೆ ಬಿಟ್ಟು ಹೋಗಿಲ್ಲ ತಾನೇ, ಅಲ್ಲೇ ಇದ್ದಾಳೆ ತಾನೇ ಅಂತ ಅಂದ್ಬಿಟ್ಟು ಕೇಳಿದ್ಲು. ಇನ್ನೇನು ಮಾಡೋದು ಹೇಳಿಬಿಟ್ಟೆ, ಆದರೆ ಅವಳಿಗೆ ಇವಾಗ ಇಬ್ರಿಗೂ ಡಿವೋರ್ಸ್ ಕೊಡಿಸ್ಬೇಡ ಅಂತ ಕೇಳೋಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಮಿತು, ಅವಳಿಗೊಂದು ಸ್ವಲ್ಪ ಕನ್ವಿನ್ಸ್ ಮಾಡಬೇಕು ತಾನೇ ನೀನು ಅಂತ ಹೇಳಿದ್ದಕ್ಕೆ, ಇಲ್ಲ ಅವಳು ನಾವು ಕನ್ವಿನ್ಸ್ ಮಾಡೋ ರೀತಿನಲ್ಲಿ ಇಲ್ಲ, ಕನ್ವಿನ್ಸ್ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ, ಇವಾಗ ನಿನ್ನ ನಿರ್ಧಾರ ಏನು ಅಂತ ಪಲ್ಲವಿ ಕೇಳ್ತಾಳೆ. ಅದಕ್ಕೆ ಅವಳ ನಿರ್ಧಾರ ನನ್ನ ನಿರ್ಧಾರದ ಮೇಲೆ ನಿಂತಿಲ್ಲ, ಅವಳು ಅಲ್ಲಿವರೆಗೂ ಕಾಯಲ್ಲ, ನನ್ನ ನಿನಗೆ ಡಿವೋರ್ಸ್ ಕೊಡ್ಸೋದ್ರಲ್ಲೇ ಇದ್ದಾಳೆ, ಏನು ಮಾಡೋದು ಇವಾಗ ಅಂತ ಕೇಳಿದ್ದಕ್ಕೆ ಪಲ್ಲವಿ, ಆಯಿತು ಮಿಥುನ್, ನಾನೇ ನಾಳೆ ಬಂದು ಮಾತಾಡ್ತೀನಿ, ನಾಳೆ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಕ್ಕೆ, ಹಾಂ ನೀನು ನಮ್ಮ ಮನೆಗೆ ಬರ್ತೀಯ ಅಂತ ಮಿಥುನ್ ಕೇಳ್ತಾನೆ. ಅದಕ್ಕೆ ಹೌದು, ಇಲ್ಲ ಅಂದರೆ ಬೇರೆ ನನಗೆ ಆಪ್ಷನ್ ಇಲ್ಲ, ಅಲ್ಲಿ ಬಂದು ನಾನು ಡೈರೆಕ್ಟಾಗಿ ಅನಿತಾ ಹತ್ರ ನಾನೇ ಡೈರೆಕ್ಟಾಗಿ ಮಾತಾಡ್ತೀನಿ, ನೀನೇನು ಹೆದರ್ಕೋಬೇಡ, ನೀನು ಇವಾಗ ಮಲ್ಕೋ, ಗುಡ್ ನೈಟ್ ಬಾಯ್ ಅಂತ ಅಂದ್ಬಿಟ್ಟು ಹೇಳಿ ಕ ಫೋನ್ನ ಕಟ್ ಮಾಡ್ತಾರೆ. ರಾಘು ಕನಸಿನ ಬಗ್ಗೆ ಹೇಳೋದಕ್ಕೆ ಅಂತ ಅಂದ್ಬಿಟ್ಟು ತರುಣನ್ನ ಮನೆ ಹತ್ರ ಕರ್ಸ್ಕೊತಾನೆ. ತರುಣ ಮನೆ ಹತ್ರ ಬಂದು, ಯಾಕೋ ಅಷ್ಟು ಅರ್ಜೆಂಟಾಗಿ ಬರೋಕೆ ಹೇಳ್ದಿಲ್ಲ, ಏನಾಯಿತು ಅಂತ ತರುಣ ಕೇಳಿದ್ದಕ್ಕೆ, ಅಯ್ಯೋ ತರುಣ, ನನಗೆ ಒಂದು ಕೆಟ್ಟ ಕನಸು ಬಿದ್ದುಬಿಡ್ತು ಅಂತ ಹೇಳ್ತಾನೆ. ಅದಕ್ಕೆ ಕೆಟ್ಟ ಕನಸ ಏನು, ಅದು ಯಾವ ಥರ ಕನಸು ಅಂತ ಕೇಳಿದ್ದಕ್ಕೆ, ಅದು ನನಗೆ ಝಾನ್ಸಿ ಮೇಡಮ್ ಮೇಲೆ love ಆಗಿರೋ ಥರ, ಅವ್ರಿಗೆ ನಾನು I love you ಹೆಂಡ್ತಿ ಅಂತ ಹೇಳಿರೋ ಥರ, ಅವ್ರ ಜೊತೆ ನಾನು ಚೆನ್ನಾಗಿರೋ ಥರ ನನಗೆ ಕನಸು ಬಿದ್ದುಬಿಡ್ತು ಅಂತ ಕೇಳಿದ್ದಕ್ಕೆ ತರುಣ ನಕ್ಕೊಂಡು, ಅಲ್ಲ ಕಣೋ ಒಳ್ಳೆ ಕನಸು ಬಿದ್ದರೆ ಯಾಕೊಂಡು ನನಗೆ ಫೋನ್ ಮಾಡಿದ್ದೀಯಾ, ಒಳ್ಳೆ ಹುಲಿ ಹೋಗಿರೋ ಥರ, ಅಯ್ಯೋ ಹೋಗಿ ಮಲ್ಕೋ ಹೋಗು ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ಆ ಥರ ನನಗೆ ಕನಸು ಬೀಳಬಾರ್ದು ಅಲ್ವಾ, ನನ್ನ ನಮ್ಮ ಮನೆಯವರು ನನಗೆ ಝಾನ್ಸಿ ಅವ್ರ ಜೊತೆ ಡಿವೋರ್ಸ್ ಕೊಡಿಸಿ ಅನಿತಾ ಜೊತೆ ಮದುವೆ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ, ಅಂಥದ್ರಲ್ಲಿ ನನಗೆ ಯಾಕೆ ಈ ಥರ ಕನಸು ಬಿತ್ತು ಅಂತ ಹೇಳಿದ್ದಕ್ಕೆ ತರುಣ, ಅಲ್ಲ ಕಣೋ ಹಾಗಾದರೆ ಮುಂದೆ ಈ ಥರ ಆಗುತ್ತೆ ಅಂತ ನೀನು ಮುನ್ಸೂಚನೆ ಕೊಡ್ತಾ ಇರ್ಬೋದು ಅಂತ ಹೇಳಿದ್ದಕ್ಕೆ, ಮುನ್ಸೂಚನೆನಾ, ಅಯ್ಯೋ ಆ ಥರ ಆಗಬಾರ್ದು ಆ ಥರ ಆಗಬಾರ್ದಲ್ಲ ಅಂತ ಅಂದಿದ್ದಕ್ಕೆ, ಇಲ್ಲ ಕಣೋ ಆ ದೇವರು ಮತ್ತು ಝಾನ್ಸಿ ಮೇಡಮ್ನ ಒಂದು ಮಾಡೋದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾನೆ, ಝಾನ್ಸಿ ಮೇಡಮು ನಿನ್ನ ಜೀವನದಲ್ಲಿ ಬರಬೇಕು ಅಂತ ಆಸೆ ಪಟ್ಟರು, ಆದರೆ ನೀನು ಝಾನ್ಸಿ ಮೇಡಮ್ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ನಿನ್ನ ಮನಸ್ಸಲ್ಲೇ ಜಾಗ ಕೊಟ್ಟಿದ್ದೀಯಾ, ಮನಸ್ಸೋತಿದ್ದೀಯಾ ಅವ್ರಿಗೆ ಅಂತ ಹೇಳಿದ್ದಕ್ಕೆ, ಆ ಥರ ಎಲ್ಲ ಏನೂ ಇಲ್ಲ ಕಣೋ ತರುಣ, ನೀನೇನೇನೋ ಹೇಳಬೇಡ, ಆ ಥರ ಎಲ್ಲ ಆಗಬಾರ್ದು ಅಂತ ಹೇಳಿದ್ದಕ್ಕೆ, ಆ ಥರ ಆಗಬಾರ್ದು ಅಂತ ನೀನು ಬಾಯಲ್ಲಿ ಹೇಳ್ತಾ ಇದೀಯಾ, ಆದರೆ ನಿನ್ನ ಮನಸ್ಸಲ್ಲಿ ಅದೇ ಆಗಲಿ ಅಂತ ಬಯಸ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ ತರುಣ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ ನಿನ್ನ ಮನಸ್ಸಲ್ಲಿ ಅದೇ ಬಯಸ್ತಾ ಇದೀಯಾ, ಝಾನ್ಸಿ ಮೇಡಮ್ ಜೊತೆ ಡಿವೋರ್ಸ್ ಆಗಬಾರ್ದು, ಅವ್ರ ಜೊತೆನೇ ನಾನು ಖುಷಿ ಖುಷಿಯಾಗಿರಬೇಕು, ಅನಿತಾ ಅವ್ರನ್ನ ನಾನು ಮದುವೆ ಆಗಬಾರ್ದು ಅಂತಲೇ ನೀನು ಬಯಸ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ ತರುಣ ಯಾಕೋ ನೀನು ಹೀಗೆಲ್ಲ ಹೇಳ್ತಾ ಇದೀಯಾ, ನನ್ನ ಕಷ್ಟ ನನಗೆ, ನಾನೇನೋ ಹೇಳ್ಕೊಂಡ್ರೆ ನೀನು ಇನ್ನೇನೇನೋ ಹೇಳ್ತಾ ಇದೆಯಲ್ಲ ಅಂತ ಅಂದಿದ್ದಕ್ಕೆ ತರುಣ, ಅಯ್ಯೋ ಕಣೋ ಇದನ್ನು ಹೇಳೋದಕ್ಕೆ ಒಳ್ಳೆ ಹುಲಿ ಹೋಯ್ತು ಅನ್ನೋಂಗೆ ನನ್ನನ್ನು ಕರೆಸ್ಕೊಂಡಿಯಲ್ಲ, ತಲೆ ಹೋಯ್ತಾ ಇದೆ ಅನ್ನೋ ಹಂಗೆ, ನಾನು ಹೋಗಿ ಮಲ್ಕೋತೀನಿ ಹೋಗಿ ಮಲ್ಕೋ ಅಂಥದ್ದೆಲ್ಲ ಏನೂ ಆಗಿಲ್ಲ, ಒಳ್ಳೆ ಕನಸೇ ಬೀಳ್ತಾ ಇದೆ ನಿನಗೆ, ಇನ್ನು ಮುಂದಕ್ಕೆ ಈ ಥರ ಒಳ್ಳೆ ಕನಸುಗಳು ಬೀಳಲಿ, ಸ್ವೀಟ್ ಡ್ರೀಮ್ಸ್ಗಳು ಬೀಳಲಿ, ಓಕೆ ನಾನಾ ನಾನು ಹೊರಡ್ತೀನಿ ಬಾಯ್ ಅಂತ ಅಂದ್ಬಿಟ್ಟು ತರುಣ ರಾಘುಗೆ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆದರೂ ರಾಘು ಆದರೂ ನನಗೆ ಈ ಥರ ಕನಸುಗಳು ಬೀಳಬಾರ್ದಲ್ಲ, ಯಾಕೆ ಹೀಗೆ ಬೀಳ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ರವಿ ಅನಿತನ್ನ ಮೀಟ್ ಮಾಡಬೇಕು ಅಂತ ಅನಿತಾ ಅವ್ರ ಮನೆಗೆ ಬಂದಿರ್ತಾಳೆ, ಅಂದರೆ ಗಂಡನ ಮನೆಗೆ ಬಂದಿರ್ತಾಳೆ. ಬಂದಿದ್ದೇನೆ ಅವ್ರ ಅತ್ತೆ ಹತ್ರ ಸಾರಿ ಅತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಯಾಕಮ್ಮ ಸಾರಿ ಕೇಳ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಅಲ್ಲ ಅತ್ತೆ ಮಾತಿನ ಮೇಲೆ ನಿಂತ್ಕೋಬೇಕಾಗತ್ತೆ, ನಾನು ಈ ಮನೆಯಿಂದ ಹೋಗುವಾಗ ಅನಿತನ ನಮ್ಮ ಮನೆ ಸೊಸೆ ಮಾಡಿಕೊಂಡು ರಾಘು ಅಣ್ಣನ ಹೆಂಡತಿಯಾಗಿ ಮಾಡಿ ನಾನು ಈ ಮನೆಗೆ ಸೊಸೆ ಆಗಿ ಕಾಲಿಡ್ತೀನಿ ಅಂತ ಮಾತು ಕೊಟ್ಟು ಹೋಗಿದ್ದೆ. ಆದರೆ ಆ ಮಾತಿನ ಮೇಲೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕಿಂತ ಮುಂಚೆನೇ ನಾನು ಈ ಮನೆಗೆ ಬರಬೇಕಾಗ್ತು, ಅದಕ್ಕೆಲ್ಲ ಕಾರಣ ಅನಿತಾನೇ ಅಂತ ಹೇಳಿದ್ದಕ್ಕೆ ಅನಿತಾ, ಇನ್ನೇನು ನೀನು ಹೇಳೋ ಸುಳ್ಳನ್ನ ಕೇಳಿಕೊಂಡು ನಾನು ಸುಮ್ಮನೆ ಇರಬೇಕಿತ್ತ, ಇಷ್ಟು ದಿನ ನೀನು ಹೇಳಿದ ಸುಳ್ಳನ್ನ ಕೇಳಿಕೊಂಡು ಮೂರ್ಖಳಾಗಿ ಇದ್ನಲ್ಲ ಅದೇ ಥರ ಇರಬೇಕಿತ್ತ ಅಂತ ಹೇಳಿದ್ದಕ್ಕೆ, ನಾನು ಬೇಕು ಅಂತ ಸುಳ್ಳನ್ನು ಹೇಳಿಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಬೇಡ ಅಂತ ಹೇಳಿದ್ಯಾ, ನಿನ್ನ ಮಾತನ್ನು ನಾನು ಕೇಳಿಕೊಂಡು ನಾನು ಸುಮ್ಮನೆ ಇರಬೇಕಿತ್ತ ಅಂತ ಅಂದಿದ್ದಕ್ಕೆ, ನನ್ನನ್ನು ಸ್ವಲ್ಪ ಅರ್ಥ ಮಾಡ್ಕೋ ಅನಿತಾ, ನಾನು ಅವಳನ್ನ ಮನೆಯಿಂದ ಹೊರಗೆ ಹಾಕೋದಕ್ಕೆ ಟ್ರೈ ಮಾಡ್ತಾನೇ ಇದ್ದೀವಿ, ಅವತ್ತು ಅವ್ರ ತಾತ ಬಂದಿದ್ದು ನಿಜ, ಅವ್ರ ತಾತನ ಮುಂದೆ ಎಲ್ಲ ಸತ್ಯನೂ ಬಯಲಾಗಿ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದು ಸತ್ಯ, ಆದರೆ ಹೋದ್ಮೇಲೆ ಏನೋ ಜ್ಞಾನೋದಯ ಆದವಳಂಗೆ ನನ್ನ ಗಂಡನ ಜೊತೆ ನಾನು ಬದುಕ್ತೀನಿ, ಎಲ್ಲರ ಮನಸ್ಸನ್ನು ಗೆಲ್ತೀನಿ, ನಾನು ಇದೇ ಮನೆಯಲ್ಲಿರ್ತೀನಿ, ನನ್ನ ಗಂಡನ ಮ ಮನೆಯೇ ಮುಖ್ಯ, ನನಗೆ ತಾಳಿ ಮುಖ್ಯ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಬಂದ್ಲು. ಅದನ್ನು ನಾನು ನಿನ್ನ ಹತ್ರ ಹೇಳೋಕ್ಕಾಗಲಿಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಯಾಕೆ ಹೇಳಲಿಲ್ಲ ಅದನ್ನು, ನನ್ನಿಂದ ಯಾಕೆ ಸತ್ಯ ಮುಚ್ಚಿಟ್ಟೆ ಅಂತ ಅಂದ್ಬಿಟ್ಟು ಅನಿತಾ ಕೇಳ್ತಾಳೆ. ಅದನ್ನು ಹೇಳದೇ ಇರೋದಕ್ಕೆ ಕಾರಣ ಇದೆ, ಅವಳಿಗೆ ಡಿವೋರ್ಸ್ ಕೊಡಿಸ್ಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದ್ದೀನಿ ಅನಿತಾ, ಹೇಗಾದರೂ ಮಾಡಿ ಅವರಿಬ್ರು ದೂರ ಮಾಡೇ ಮಾಡ್ತೀನಿ, ನಿನ್ನ ಅಣ್ಣನ ಮದುವೆ ಮಾಡೇ ಮಾಡ್ತೀನಿ, ನಿನ್ನ ಅಣ್ಣನ ಮದುವೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ತವ್ರ ಮನೆಯಲ್ಲಿ ಕೂತಿರೋದು ಅಲ್ವಾ, ನನ್ನ ಪ್ರಯತ್ನ ಏನೆಲ್ಲ ಮಾಡಿದ್ದೀನಿ ಅಂತ ನಿನಗೆ ಗೊತ್ತಾ ಅನಿತಾ ಅಂತ ಹೇಳಿದ್ದಕ್ಕೆ ಅನಿತಾ, ಪ್ರಯತ್ನ ಬೇಕಾಗಿಲ್ಲ, ಅಲ್ಲಿ ಪ್ರತಿಫಲ ಬೇಕಾಗಿರುತ್ತೆ. ಆವಾಗ ಪ್ರತಿಫಲ ಸಿಕ್ಕಿದ್ರೆ ಮಾತ್ರ ಅದಕ್ಕೆ ಪ್ರಶಂಸೆ ಸಿಗೋದು ಅಂತ ಹೇಳಿದ್ದಕ್ಕೆ ನಾನು ಏನೆಲ್ಲ ಟ್ರೈ ಮಾಡ್ತಾ ಇದ್ದೀನಿ, ಏನು ಮಾಡಲಿ ಅಂತಲೇ ಗೊತ್ತಾಗ್ತಾ ಇಲ್ಲ, ನನಗೂ ಸ್ವಲ್ಪ ಟೈಮ್ ಕೊಡು ಅಂತ ಅನಿತಾ ಹತ್ರ ಕೇಳ್ತಾಳೆ. ಅದಕ್ಕೆ ಅನಿತಾ, ನಿಮ್ಮ ಅಣ್ಣನಿಗೆ ಅವಳು ಕಂಡ್ರೆ ಇಷ್ಟ ಇಲ್ಲ ತಾನೇ, ನೀ ಹೇಳೋದನ್ನ ಅವನು ಕೇಳ್ತಾನೆ ತಾನೆ ಅಂತ ಹೇಳಿದ್ದಕ್ಕೆ ಹೌದು ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾನೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ನಾವಿಬ್ಬರು ಡಿವೋರ್ಸ್ ಆಗೋದು ಮುಖ್ಯ ಅಲ್ಲ, ಅವರಿಬ್ಬರು ಡಿವೋರ್ಸ್ ಆಗೋದು ಮುಖ್ಯ ಅಂತ ಹೇಳಿದ್ದಕ್ಕೆ ನನಗೆ ಅದೆಲ್ಲ ಗೊತ್ತಿಲ್ಲ, ಅವರಿಬ್ಬರು ದೂರ ಆಗಬೇಕು ಅಷ್ಟೇ ಅಂತ ಅಂದ್ಬಿಟ್ಟು ಅನಿತಾ ಹೇಳ್ತಾಳೆ. ಸರಿ ಅನಿತಾ ಆಯಿತು, ನಾವಿಬ್ಬರು ಡಿವೋರ್ಸ್ ಆಗೋದೆಲ್ಲ ಮುಖ್ಯ, ಅವರಿಬ್ರು ಡಿವೋರ್ಸ್ ಮಾಡಿಸೋದು ಮುಖ್ಯ ಅಂತ ಹೇಳಿದ್ದಕ್ಕೆ ಅನಿತಾ ಹೌದು ಹಾಗಿದ್ರೆ ಡಿವೋರ್ಸ್ ಕೊಡಿಸ್ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಅಂತ ಅಂದ್ಬಿಟ್ಟು ಹಾಗೆ ಪಲ್ಲವಿ ಓಕೆ ಆಯಿತು ಡಿವೋರ್ಸ್ ಕೊಡಿಸೋ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಖುಷಿ ಖುಷಿಯಿಂದ ಆ ಕೆಲಸನ ಒಪ್ಕೊತಾಳೆ. ಝಾನ್ಸಿ ರಾಘು ರಾಘು ಅಂತ ಕಿರ್ಚ್ಕೊಂಡು ಓಡ್ ಬರ್ತಾ ಇರ್ತಾಳೆ. ಎದುರುಗಡೆ ದೊಡ್ಡ ಮಾವ ಸಿಗ್ತಾರೆ. ದೊಡ್ಡ ಮಾವ ರಾಘು ಎಲ್ಲಿ ಅಂತ ಕೇಳಿದ್ಕೆ ಅವನೆಲ್ಲೋ ಇರ್ತಾನೆ, ಏನಾಯಿತು ಹೇಳಮ್ಮ ಅಂದಿದ್ದಕ್ಕೆ ನನ್ಗೆ ಆಗ್ತಾ ಇರೋ ಖುಷಿಗೆ ನಾನು ರಾಘು ಹತ್ರನೇ ಮಾತಾಡಬೇಕು ದೊಡ್ಡ ಮಾವ ಅಂತ ಅಂದ್ಬಿಟ್ಟು ದೊಡ್ಡ ಮಾವನ ತಿರುಗಿಸ್ತಾಳೆ. ಅಯ್ಯೋ ಬಿಡಮ್ಮ ನನ್ನನ್ನು, ಅಯ್ಯೋ ಬಿಡಮ್ಮ ಅಂತ ಅಂತಿರ್ತಾನೆ. ಅಷ್ಟರೊಳಗಡೆ ಅವಳು ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾಳೆ. ಅವನಿಗೆ ತಲೆ ಸುತ್ತಾ ಇರುತ್ತೆ. ಅಯ್ಯೋ ಬಿಟ್ಟು ಹೋಗ್ಬಿಟ್ಯಾ, ನಾನು ಒಬ್ಬನೇನ ಇರೋದು ಇಲ್ಲಿ, ಅಯ್ಯೋ ನಂಗೆ ತಲೆ ಸುತ್ತುತ್ತಾ ಇದೆಯಲ್ಲಪ್ಪ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊತಾನೆ. ಒಳಗಡೆ ಬರ್ತಾಳೆ. ಒಳಗಡೆ ಬಂದಾಗ ದೊಡ್ಡತ್ತೆ ಸಿಗ್ತಾರೆ. ಅತ್ತೆ ದೊಡ್ಡತ್ತೆ ಅಂತ ಅಂದ್ಬಿಟ್ಟು ತಿರುಗಿಸ್ತಾಳೆ ಅವರನ್ನೂ. ಅದಾದ್ಮೇಲೆ ಸಂಗೀತ ಬರ್ತಾಳೆ. ಸಂಗೀತ ಬಂದಾಗ ಅದಕ್ಕೆ ಅಂತ ಹೇಳಿದ್ದಕ್ಕೆ ಸಂಗೀತ ನನ್ಗೆ ಆಗ್ತಾ ಇರೋ ಖುಷಿಗೆ ಎಲ್ಲಿ ನಿಮ್ಮ ಅಣ್ಣ ಅಂತ ಕೇಳಿದ್ದಕ್ಕೆ ಏನಾಯಿತು ಹೇಳಿ ಅದಕ್ಕೆ ಅಂದರೆ ನಾನು ಅವ್ರ ಹತ್ರನೇ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಓಡ್ ಬರ್ತಾಳೆ. ಆವಾಗ ಸಂಗೀತ ಅದಕ್ಕೆ ನಾನು ಬರ್ತೀನಿ ಅಂತ ಹಿಂದೆಯಿಂದನೇ ಓಡ್ ಬರ್ತಾಳೆ. ಅವಳು ಬಂದು ರಾಘುನ ತಪ್ಕೊಂಡು ಯಜಮಾನ್ರೇ ರಾಘು ಅಂತ ತಪ್ಕೊತಾ ಇರ್ಬೇಕಾದ್ರೇ ಎಲ್ಲರೂ ಹಿಂದೆನೇ ಬರ್ತಾ ಇರ್ತಾರೆ. ರಾಘು ಯೋಚನೆ ಮಾಡ್ತಾ ಇರ್ತಾನೆ, ಅಯ್ಯೋ ಎಲ್ಲರೂ ಬರ್ತಾ ಇದ್ದಾರಲ್ಲಪ್ಪ, ಏನು ಗ್ರಹಚಾರ ಕಾಯ್ದಿದ್ಯೋ ಅಂತ ಯೋಚನೆ ಮಾಡ್ತಾ ಇರುವಾಗ ಅವರೆಲ್ಲರೂ ಬಂದುಬಿಟ್ಟು ಏನಾಯ್ತಮ್ಮ ಏನಾಯಿತು ಹೇಳು, ಖುಷಿ ಖುಷಿಯಾಗಿದೆಯಲ್ಲ, ನಿನ್ನ ಖುಷಿ ಕಾರಣ ಏನು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಅವಳು ಅಯ್ಯೋ ಹೋಗಿ ನಾಚಿಕೆ ಆಗುತ್ತೆ, ರಾತ್ರಿ ಏನಾಯಿತು ಗೊತ್ತಾ ಅಂತ ಹೇಳಿದ್ದಕ್ಕೆ ರಾತ್ರಿ ಏನಾಯಿತು ಗೊತ್ತಾ ಅಂತ ರಾಗ ಹೇಳಿಬೇಡ, ಏನಾಯಿತು ಅಂತ ಹೇಳು ಅಂತ ಕೇಳಿದ್ದಕ್ಕೆ ಸಂಗೀತ ಅದಕ್ಕೆ ಏನಾಯಿತು ಅಂತ ಹೇಳಿ ಅದಕ್ಕೆ ನಿಮ್ಮ ಖುಷಿ ಕಾರಣ ಏನು ಹೇಳಿ ಅದಕ್ಕೆ ಅಂತ ಕೇಳ್ತಾಳೆ. ಅದಕ್ಕೆ ಝಾನ್ಸಿ ಹೋಗು ಸಂಗೀತ, ನಾನು ಏನಂತ ಹೇಳಲಿ, ಅದು ರಾತ್ರಿ ಏನಾಯಿತು ಅಂದರೆ ನಂಗೆ ನಾಚಿಕೆ ಆಗುತ್ತಪ್ಪ ಅಂತ ಹೇಳಿದ್ದಕ್ಕೆ ಅಯ್ಯೋ ಹೇಳಿ ಅಂತ ಹೇಳಿದ್ದಕ್ಕೆ ಅದು ಕನಸಲ್ಲಿ ರಾಘು ನನಗೆ ಮುತ್ತು ಕೊಟ್ಟಿರೋ ಥರ, ನನ್ನ ತಪ್ಕೊಂಡಿರೋ ಥರ, ನನಗೆ I love you ಹೆಂಡತಿ ಅಂತ ಹೇಳಿರೋ ಥರ ಕನಸು ಬಿತ್ತು ಅಂತ ಹೇಳಿದ್ದಕ್ಕೆ ಅವ್ರು ದೊಡ್ಡತ್ತೆ ಕನಸು ತಾನೆ, ಅದರಲ್ಲಿ ಏನಿದೆ ವಿಶೇಷ, ಅದಕ್ಕೆ ಯಾಕೆ ಹಿಂಗೆ ನುಲಿತಾ ಇದೆಯಾ ಅಂತ ಕೇಳಿದ್ದಕ್ಕೆ ಅಲ್ಲೇ ಇರೋದು ಟ್ವಿಸ್ಟು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಟ್ವಿಸ್ಟ ಏನದಕ್ಕೆ ಅದು ಅಂತ ಅಂದ್ಬಿಟ್ಟು ಸಂಗೀತ ಕೇಳಿದ್ದಕ್ಕೆ ಅದು ಆ ಥರ ಕನಸು ಬಿದ್ದಿರೋದು ನನಗಲ್ಲ ರಾಘುಗೆ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಕನ್ಸಾ ಅಂತ ದೊಡ್ಡಮ್ಮವ ಕೇಳ್ತಾರೆ. ಹೌದು ದೊಡ್ಡಮ್ಮವ, ಕನ್ಸು ಬಿತ್ತು, ರಾಘು ನನ್ನ ತಪ್ಕೊಂಡಿರೋ ಥರ ಅಂತ ರಾಘುಗೆ ಕನ್ಸು ಬಿದ್ದಿದೆ ಅಂತ ಹೇಳಿದ್ದಕ್ಕೆ ಅದೆಲ್ಲ ನಿನಗೆ ಗೊತ್ತಾಯಿತು ಅಂದಿದ್ದಕ್ಕೆ ಅದು ತರುಣ ಹೇಳ್ದ, ತರುಣಂಗೆ ಇವ್ರು ಹೇಳಿರೋದಕ್ಕೆ ಅಯ್ಯೋ ನಿನ್ನ ರೇಡಿಯೋ ಸಿಟಿ ಹತ್ರನೇ ಎಲ್ಲ ಹೇಳಿದ್ದೀಯಲ್ಲೋ, ಹೇಳಲ್ಲ ಅಂತ ಅಂದ್ಬಿಟ್ಟು ಅಂತ ರಾಘು ಬೈಕೊತಾ ಇರ್ತಾನೆ ಮನಸ್ಸಲ್ಲಿ. ಅದಕ್ಕೆ ಝಾನ್ಸಿ ಖುಷಿ ಖುಷಿಯಿಂದ ಅವ್ರ ಮಾವನ ಹತ್ರ, ಮಾವ ನನಗೆ ನಾಚಿಕೆ ಆಗುತ್ತೆ, ಇಷ್ಟು ಸಾಕು, ಅವ್ರ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಹುಟ್ಟಿದೆಯಲ್ಲ ಕನಸಲ್ಲಾದ್ರೂ, ಮುಂದೆ ನಾನು ಅವ್ರಿಗೆ ಹತ್ರ ಆಗ್ತೀನಿ, ಬಾಯ್ ಬಾಯ್ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಝಾನ್ಸಿ ಹೋದ್ಮೇಲೆ ಗಣಪ ರಾಘುಗೆ ಏನೋ ಇದು, ಯಾಕೋ ಆ ಥರ ಕನ್ಸು ಬಿತ್ತು ಹಾಗೆ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ರಾಘು ಅದೆಲ್ಲ ದೊಡ್ಡಪ್ಪ ಅದು ದೊಡ್ಡಪ್ಪ ಅಂತ ಅಂದ್ಬಿಟ್ಟು ರಾಗ ಎಳಿತಾ ಇರ್ತಾನೆ. ಪಲ್ಲವಿ, thank you Anita, ನಿನ್ನಿಂದ ತುಂಬಾನೇ ಉಪಕಾರ ಆಯಿತು, ನನಗೆ ಈ ಐಡಿಯಾ ಬಂದೇ ಇರಲಿಲ್ಲ, ಡಿವೋರ್ಸ್ ಕೊಡಿಸ್ಬೋದು ಅಂತ ಯೋಚನೆ ಮಾಡಿದ್ವಿ ಅಂದರೆ ಝಾನ್ಸಿ ಹೋದ್ಮೇಲೆ, ಆದರೆ ನಮ್ಮ ಅಣ್ಣ ನಮ್ಮ ಮಾತು ಕೇಳ್ತಾನೆ ಅಂತ ಅಂದಮೇಲೆ ಡಿವೋರ್ಸ್ ಕೊಡ್ಸೋದಕ್ಕೆ ಕಷ್ಟ ಏನಾಗಲ್ಲ, ಕೊಡಿಸ್ತೀನಿ, ಆದಷ್ಟು ಬೇಗ ಕೊಡಿಸ್ತೀನಿ, ನಿನ್ನಿಂದ ಒಳ್ಳೆ ಉಪಾಯ ಸಿಕ್ತು, ಆದ್ರೂ ನಾನು ಪಕ್ಕದಲ್ಲೇ ಇಟ್ಕೊಂಡು ಎಲ್ಲ ಕಡೆ ಹುಡುಕ್ತಾ ಇದ್ದೆ, ಏನು ಐಡಿಯಾ ಓಡಿಸೋದು ಅಂತ ಅಂದ್ಬಿಟ್ಟು ಅವಳನ್ನು ಓಡಿಸೋದಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದೆ ಅಂತ ಹೇಳಿದ್ದಕ್ಕೆ ಅನಿತಾ, ಅವಳನ್ನ ಅವಳಾಗೆ ಹೋಗೋದಕ್ಕೆ ಟ್ರೈ ಮಾಡ್ತಾಯಿದ್ರಿ, ನೀವಾಗೆ ಕಳಿಸೋದಕ್ಕೆ ಟ್ರೈ ಮಾಡಲಿಲ್ಲ, ಹಾಗಾಗಿ ನಿಮಗೆ ಈ ಐಡಿಯಾ ಬಂದಿರಲ್ಲ, ನಮ್ಮ ಲಾಯರ್ ಬರ್ತಾರೆ, ಅವ್ರು ಹೇಳ್ದಂಗೆ ನೀವು ಕೇಳಿದ್ರೆ ಅಷ್ಟೇ ಸಾಕು, ಸೈನ್ ಮಾಡಿಸಿ ಕೊಟ್ಟರೆ ಸಾಕು, ಅವರೇ ಆ ಪ್ರೋಸೆಸ್ನ ಕಂಟಿನ್ಯೂ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅನಿತಾ ಹೇಳ್ತಾಳೆ. ಆಯಿತು ಅಂತ ಅಂದ್ಬಿಟ್ಟು ಪಲ್ಲವಿ ಒಪ್ಕೊತಾಳೆ. ಆದರೆ ನಿಮಗೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ಅನಿತಾ ಕೇಳಿದ್ದಕ್ಕೆ, ಅದು ಮಿನಿಮಮ್ ಟೈಮ್ ಎಷ್ಟು ಬೇಕಾಗುತ್ತೋ ಲಾಯರ್ ಹೇಳೋ ಪ್ರಕಾರ ಅಷ್ಟು ಟೈಮ್ನ ನಾನು ತೊಗೊತೀನಿ, ಆದಷ್ಟು ಬೇಗ ಅವಳ ಮನೆಯಿಂದ ಓಡಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಅನಿತಾ, ನೋಡು ನಿಮ್ಮಣ್ಣ ನಿಮ್ಮ ಮಾತು ಕೇಳ್ತಾನೋ ಇಲ್ವೋ ಗೊತ್ತಿಲ್ಲ, ನಮ್ಮಣ್ಣ ಮಾತ ಮಾತ್ರ ನಾವು ಹೇಳಿದ್ದ ಮಾತನ್ನು ಮೀರಲ್ಲ, ನಾವು ಹಾಕಿದ ಗೆರೆನ ದಾಟಲ್ಲ ಅವನು, ಆದಷ್ಟು ಬೇಗ ಪ್ರೋಸೆಸ್ನ ಕಂಟಿನ್ಯೂ ಮಾಡಿಸಿ ಡಿವೋರ್ಸ್ ಕೊಡಿಸಿ ನೀವು ಬಂದು ನಮ್ಮ ಅಣ್ಣನ ಜೊತೆ ಸೆಟಲ್ ಆಗಿ ಅಂತ ಅಂದ್ಬಿಟ್ಟು ಹೇಳಿ ಅನಿತಾ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಂದ ಹೋದ್ಮೇಲೆ ಅವರಮ್ಮ ಕೂಡ ಬಂದು, ನೋಡಮ್ಮ ಪಲ್ಲವಿ, ಈ ಸಮಸ್ಯೆಗೆ ಒಂದು ಪರಿಹಾರನ ನೀನೇ ಆದಷ್ಟು ಬೇಗ ಕಂಡಿಡಿ, ಇಲ್ಲ ಅಂತ ಅಂದರೆ ಅನಿತನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅವಳು ಯಾರ ಮಾತನ್ನು ಕೇಳಲ್ಲ, ಅವಳಿಗೇನು ಬೇಕೋ ಅದನ್ನೇ ಮಾಡ್ತಾಳೆ, ಆದಷ್ಟು ಬೇಗ ಈ ಸಮಸ್ಯೆಗೆ ಒಂದು ಪರಿಹಾರನ ಕಂಡುಹಿಡಿ ಅಂತ ಹೇಳಿದ್ದಕ್ಕೆ ಆಯಿತು ಅತ್ತೆ, ಖಂಡಿತ ಆ ಕೆಲಸನ ನಾನು ಮಾಡ್ತೀನಿ, ಬಾಯ್ ಮಿಥುನ್ ಅಂತ ಹೇಳಿಬಿಟ್ಟು ಪಲ್ಲವಿ ಅಲ್ಲಿಂದ ಹೊರಡ್ತಾಳೆ. ಅಜ್ಜಿ ಹೋದ್ಮೇಲೆ ಗಣಪ ರಾಘುಗೆ ಕ್ಲಾಸ್ ತಗೊಂತಾ ಇರ್ತಾನೆ. ಅಲ್ಲ ಕಣೋ ರಾಘು, ಅವಳನ್ನ ಹೇಗೋ ನೀನು ಕನ್ಸಲ್ಲಿ ಬಿಟ್ಕೊಂಡೆ ಹೇಳೋ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ಅಲ್ಲ ದೊಡಪ್ಪ ಅದು ಅಂತ ರಾಘು ರಾಗ ಎಳಿತಾ ಇರ್ತಾನೆ. ಅವಾಗ ಸಂಗೀತ, ಅಲ್ಲ ದೊಡಪ್ಪ, ಅಣ್ಣ ಮಲ್ಕೊಂಡ್ಮೇಲೆ ತಾನೇ ಅದಕ್ಕೆ ಹೋಗಿರೋದು, ಅಂದಮೇಲೆ ಅದಕ್ಕೇನು ತಾನೇ ನೀವು ಕೇಳಬೇಕು, ಅಣ್ಣನಿಗೇನು ಗೊತ್ತಾಗುತ್ತೆ, ಅಣ್ಣನ ಹೇಗೆ ಕೇಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದಲ್ವಾ, ಅವಳದೇ ತಾನೇ ತಪ್ಪು ಅಂತ ಹೇಳಿದ್ದಕ್ಕೆ ಸಂಗೀತ ಮನಸ್ಸಲ್ಲೇನೆ ಅಯ್ಯೋ ಕ ಮಲ್ಕೊಂಡ್ಮೇಲೆ ತಾನೇ ಕನ್ಸು ಬೀಳೋದು, ಅಷ್ಟು ಗೊತ್ತಾಗಲ್ಲ ಪೆದ್ದು ದೊಡ್ಡಪ್ಪ ಅಂತ ಅಂದ್ಬಿಟ್ಟು ಅನ್ಕೊತಾಳೆ. ಅದಕ್ಕೆ ಅದು ಆದರೆ ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ಝಾನ್ಸಿನ ಕರೆದು ವಿಚಾರಿಸ್ತೀನಿ ಅಂತ ಅಂದ್ಬಿಟ್ಟು ಗಣಪ ಝಾನ್ಸಿ ಝಾನ್ಸಿ ಅಂತ ಕರೀತಾನೆ. ಆವಾಗ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಹೇಳಿ ದೊಡ್ಡ ದೊಡ್ಡ ಮಾವ ಅಂತ ಅಂದ್ಬಿಟ್ಟು, ಅಲ್ಲಮ್ಮ ಅವ್ನ ಕನಸಲ್ಲಿ ನೀನು ಯಾಕೆ ಹೋದೆ ಅಂತ ಅಂದಿದ್ದಕ್ಕೆ, ಅಲ್ಲ ದೊಡ್ಡ ಮಾವ ಇದೊಳ್ಳೆ ಸರಿ ಆಯ್ತಲ್ಲ, ನೀವು ಮನೆಗೆ ಯಾರನ್ನಾರು ಇನ್ವೈಟ್ ಮಾಡಿರ್ತೀರ ಊಟಕ್ಕೆ ಅಂತ, ಅವರು ನೀವು ಇನ್ವೈಟ್ ಮಾಡಿರೋದಕ್ಕೆ ತಾನೇ ಬಂದಿರೋದು ಅಂದಮೇಲೆ ರಾಘು ಕನಸಲ್ಲಿ ರಾಘು ಇನ್ವೈಟ್ ಮಾಡಿದ್ದಕ್ಕೆ ತಾನೇ ನಾನು ಹೋಗಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಹೌದಲ್ವಾ, ಅವನೇ ಇನ್ವೈಟ್ ಮಾಡಿದ್ದಕ್ಕೆ ತಾನೇ ನೀನು ಹೋಗಿರೋದು, ಯಾಕೋ ನೀನು ಇನ್ವೈಟ್ ಮಾಡಿದೆ ಯಾಕೋ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ಅಲ್ಲ ದೊಡ್ಡಪ್ಪ ಅದು ಅಲ್ಲ ಅಂತ ಅಂದ್ಬಿಟ್ಟು ಹೇಳಕ್ಕೆ ಹೋಗ್ತಾನೆ. ಅದಕ್ಕೆ ಇದು ನೋಡಿ ದೊಡ್ಡ ಮಾವ, ಅವನು ಇನ್ವೈಟ್ ಮಾಡ್ದ, ನಾನು ಹೋದೆ, ಅದರಲ್ಲಿ ಏನು ತಪ್ಪಿದೆ, ರಾಘುನೇ ಕೇಳ್ಕೊಳ್ಳಿ ನೀವು ಅಂತ ಅಂದ್ಬಿಟ್ಟು ಅಲ್ಲಿ ಅವಳು ಅಲ್ಲಿಂದ ಹೋಗ್ತಾಳೆ. ಅದಾದಮೇಲೆ ರಾಘುನ ಏನೋ ನಡೀತಾ ಇದೆ ಇಲ್ಲಿ ಏನೋ ಅಂತ ಅಂದ್ಬಿಟ್ಟು ವಿಚಾರಿಸ್ತಾ ಇರ್ತಾನೆ. ಅದಕ್ಕೆ ಅಲ್ಲ ದೊಡ್ಡಪ್ಪ ಅದು, ಅಲ್ಲ ದೊಡ್ಡಪ್ಪ ಅದು ಅಂತ ಅಂದ್ಬಿಟ್ಟು ರಾಘು ರಾಗ ಎಳಿತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.